ಎಲ್ರಿಗೂ ನಮಸ್ಕಾರ. ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಆ, ಇವರ ಸಚಿವರಾದಂಥ ತಂದೆಯವರು ಸತೀಶ್ ಜಾರಕಿಹೊಳಿ ಅವರ ಅನುದಾನದಲ್ಲಿ ಇವತ್ತು ನಿಪ್ಪಾಣಿ ತಾಲೂಕಿನ ಮೂರು ಕಡೆ ನಾವು ಆ, ರಸ್ತೆ ಸುಧಾರಣೆ ಕಾಮಗಾರಿಗೆ ನಾವಿವತ್ತು ಪೂಜೆ ಮಾ- ನೆರವೇರಿಸಿದ್ದೀವಿ. ಈ ಪೂಜೆಯಲ್ಲಿ ಆ, ಬುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಸರ್ ಅವರು, ಮತ್ತೆ ಅಲ್ಲಿ ಬೋರ್ಗಾಂವಲ್ಲಿ ನಾವು ಈಗ ತಾನೇ ಮಾಡಿ ಬಂದ್ವಿ, ಅಲ್ಲಿ ಉತ್ತಮ್ ಅವರು, ಅಣ್ಣ ಸಾಬ್ ಹಾವಲೆ ಅವರು ಅವರು ಕೂಡ ಪಂಕಜ್ ಅವರು ಇದ್ದಾರೆ. ಆ, ಇಲ್ಲಿ ಆ, ಸುಪ್ರಿಯಾ ತಾಯಿ ಅವರು ಕೂಡ ನಮ್ಗೆ ಜಾಯಿನ್ ಆಗಿದ್ದಾರೆ. ಸೊ ಇವತ್ತು ಮೂರ್ ಕಡೆ ನಾವು ಆ, ಪೂಜೆನ ನೆರವೇರಿಸಿದ್ವಿ. ಸೊ ಬೋರ್ಗಾಂವ್ ವಾಡಿಯಿಂದ ಬೋರ್ಗಾಂವ್ ವೃತ್ತದವರೆಗೆ, ಇಲ್ಲಿ V S M factory cross, ಇಲ್ಲಿ ಇಲ್ಲೂ ಕೂಡ ಒಂದು ಏಳು ಕೋಟಿಯ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ. ಆ, ಇನ್ನು ಮುಂದೆ ಕಾಂಟ್ರಾಕ್ಟರ್ ಕೂಡ ಅವರು ಒಂದ್ ಒಳ್ಳೆ ರೀತಿಯಿಂದ ಆ, ಒಳ್ಳೆ ಕ್ವಾಲಿಟಿ ಹಾಗೂ ತಮ್ಮ ನಿಗದಿತ ಸಮಯದಲ್ಲಿ ಅವರು ಈ ಕಾರ್ಯವನ್ನು ಕೆಲಸವನ್ನು ಮಾಡಿಕೊಡ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಹಾಗೇನೆ ಈ ನಿಪ್ಪಾಣಿ ತಾಲೂಕಿನ ಎಲ್ಲ ಪ್ರವಾಸಿಗಳಿಗೆ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಿಕೊಡುವಲ್ಲಿ ನಾವು ಪ್ರ- ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಹಾಗೂ ಹಾಗೇನೆ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ತಮ್ಮ ಶ್ರಮದಿಂದ ಈ ಭಾಗದ ಜನತೆಗೆ ತಮ್ಮ ಪ್ರಯತ್ನದಿಂದ ತಮ್ಮ ಅನುದಾನ ಆಯಿತು ಹಾಗೂ ಸ್ಟೇಟ್ ಫಂಡ್ಸ್ ಆಯಿತು, ಅದ ಅದರಲ್ಲಿ ಆ, ತಮ್ಮ ಕ್ಷೇತ್ರದಲ್ಲಿ ಅವರು ಹೆಚ್ಚಿನ ರೀತಿಯಿಂದ ಡೆವಲಪ್ಮೆಂಟ್ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ.